ಭಾಳ ಚೆನ್ನಾಗಿದೆ ಕಣವ. ಹಸಿ ಚೆನ್ನಾಗಿದ್ದದ ಬೋಂಡ ಮಾತ್ರ ಭಾರಿ ಚೆನ್ನಾಗದೆ ಕಣವ. ತಕಬ ತಿನ್ನು.
ಬೇಡ ಕತೆ, ನೀ ತಿನ್ನು, ನಂಗೆ ಬೇಡ. ನಾ ತಿಂದಿನಿ ಕತೆ, ತಿನ್ನು ನೀನು. ಟೀ ಮಡಿಕೊ ಬರೋಣ.
ಒಮ್ಮೆಗೆ ಅಮ್ಮ ಬಂದ್ಮೇಲೆ ಮಡ್ಗುವೆ ಬಿಡು. ಈಗ ಒಂದ್ಸಲ ಮಾಡ್ಬಿಟ್ಟು ಆಮ್ಯಾಗ ಒಂದ್ಸಲ ಮಡ್ಗಿಯ, ಸುಮ್ಮನೆ ಎರಡೆರಡು ಕೆಲಸ. ಒತ್ತಾರೆ ಮಾಡಿದಲ್ಲ ಚಿತ್ರಾನ್ನನುವೆ ಈ ಬೋಂಡನುವೆ ಭಾರಿ ಚೆನ್ನಾಗಿತ್ತು ಕಣವ.
ನಿಮ್ಮ ಅಮ್ಮನೇ ಅಂದಿದ್ದು, ಕಳ್ಳೆ ಸಿಟ್ಟು ಸುಮಾರು ದಿವಸ ಆಗಿತ್ತು ತಂದು ಮಾಡೈತಿದ್ದಿಲ್ಲ, ಕಳ್ಳೆ ಸಿಟ್ಟದಲ್ಲ ಬೋಂಡನಾರು ಮಾಡು ಅಂತ ಅಂತು. ಅದಕ್ಕೆ ತಾಳು ಇಲ್ಲ ಆಲೂಗಡ್ಡೆ ಬಜ್ಜಿ ಮಾಡುವಂತು, ಆಲೂಗಡ್ಡೆ ಖಾಲಿ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಈರುಳ್ಳಿದ್ದು ಒತ್ತರಿಸ್ಬಿಟ್ಟು ಮಾಡೀನಿ. ಚೆನ್ನಾಗದೆ ಚೆನ್ನಾಗದೆ ಅಂತ ಎಲ್ಲ ತಿಂದರು. ತಾರರತ್ನಿ ಎಲ್ಲರೂ ಚೆನ್ನಾಗದೆ ಅಂದ್ರು, ಕುಳ್ಳರು ಚೆನ್ನಾಗದೆ ಅಂತ ಅಂದ್ಬಿಟ್ಟು ತಿಂದವನೇ. ಇನ್ನೂ ಒಂದು ಅಷ್ಟಾವೆ.
ಎಷ್ಟು ಮಾಡಿದವ?
ಒಂದು ಕೆ ಜಿ ಕಳ್ಳೆ ಸಿಟ್ಟಿತ್ತು, ಎಲ್ಲನೂ ಕಲ್ಸ್ಬಿಟ್ಟು ಉಳಿದ್ಬಿಟ್ಟಿವ್ನಿ.
ಅಷ್ಟನುವೇ?
ಇನ್ನೇನು ಏನು ತಿನ್ನೋರು ಮಾಡೋರು ಕೈ ಬೈ ನೋಡ್ತಾ ಕೂತ್ಕೊಂಡ್ರೆ ಚಂದವ. ತಿನ್ನಷ್ಟು ತಿಂದು ಅಚ್ಚುಕಟ್ಟಾಗಿ. ಏನು ಒತ್ತರನೇ ತಿಂದಿದ್ದೀರಿ, ಮದ್ಗಿದ್ದೆ ಅನ್ಕೂ ತಿಂತಿದ್ದೀರಿ. ಸಂಜೆ ಟೀಗಿ ಕಾಯ್ತಾರೆ ಆಗ ತಿನ್ಕೊಂಡು ಖಾಲಿ ಐತಬೇಕಂತ ತಕೊಳ್ಳಿ. ಏನು ಉಳ್ಕೊಂಡವ ಇಲ್ಲ ಒಂದೊಂದು ಎರಡು ಕೊಟ್ಬಿಟ್ಟು ಕೈ ಬೈ ನೋಡ್ತಾ ಕೂತ್ಕೊಂಡ್ರೆ ಚಂದವ. ನಮ್ಮನು ಹಂಗೆ ಅಂತ ಇರೋ ಸಿಟ್ಟೆಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಮಾಡ್ಬಿಡು ಅಚ್ಚುಕಟ್ಟಾಗಿ ಅಂತ ಅಂತು. ಜನ ಎಲ್ಲ ಜಾಸ್ತಿ ಅಲ್ವಾ, ಒಂದೆರಡು ಮಾಡೋಕ್ಕಾಗತ್ತ?
ಸಂಜೆ ಹೊತ್ತಿಗೆ ನಮ್ಗೆ ಏನು ಅಡುಗೆ ಮಾಡ್ಬೇಡ, ಅತ್ತೆಟಿಗೆ ಹೋಯ್ತೀನಿ ಊಟಕ್ಕೆ. ಅತ್ತೆ ಅಂತಿತ್ತು ಬಾ ಬಾಡಿಗೆ ಏನಾರು ಹಾಕ್ತೀನಿ, ಬಂದೇ ಇಲ್ವಲ್ಲ ಅಂತ ಕರೀತಿತ್ತು. ಬರ್ತೀನಿ ಅಂತ ಹೇಳಿನಿ, ಬೇಜಾರು ಮಾಡ್ಕೊಂಡದೆ ಹೋಗಿಲ್ವಲ್ಲ ಅದಕ್ಕೆ ಹೋಯ್ತೀನಿ ಸದ್ಯಕ್ಕೆ.
ಬಾಯಿನ ಹೆಸರು ಮಾಡೋಣ. ಓ ಸರಿ ಕಂತಕ್ಕ, ಸರಿ. ಮತ್ತೆ ಇನ್ನೇನು ಇನ್ನೇನಾದ್ರು ತಿನ್ನಂಗಿದ್ರೆ ಹೇಳು, ಮಾಡ್ಕೊಟ್ಟನು. ಚಕ್ಕಿಕ್ಲಿ ಅದನ್ನೇನಾದ್ರು ತಿಂದಿಯಾ?
ಏನು ಬೇಡ ಕಣವ, ಚಟ್ನಿ ಗಿಟ್ನಿ ಏನು ಬೇಡ ಕತೆ. ಅಂಗಡಿಲಿ ಯಾವತ್ತು ತಂದಿದ್ದು, ನವೀನ ತಂದಿದ್ದ ಅದನ್ನೇ ತಿಂದು, ಮಗಿನ ನಾನುವೇ ತಿಂದು.
ಮಗಿಗೆ ಈಗಲೇ ಅಂಗಡಿ ಪಂಗಡಿ ತಿಂದಿನ ಪಾಠ ಮಾಡ್ಕೊ ಕೂತಿರು ನೀನು.
ನಾನದ ನವೀನ ಬರವತ್ತರಿ ಕೈಲಿ ಹಿಡ್ಕೊ ಬಂದ್ಬಿಡ್ತಾನೆ ಕುರ್ಕುರಿ ಆಳು ಮುಳು ಅದು ಇದು ಲಾಲಿಪಾಪು ಚಾಕ್ಲೇಟ್ ಅಂತ ಹಿಡ್ಕೊ ಬಂದ್ಬಿಡ್ತಾನೆ. ಇನ್ನು ಮಾವರು ಬರ್ತಾರಲ್ಲ ಹಂಗೆ ಕೆಲಸದಿಂದ ಬರೋತ್ತಿಗೆ ಅವ್ರೇನಾದ್ರು ತಗೊಬರ್ತಾರೆ. ಅವರಿಬ್ರು ಪಾಠ ಮಾಡ್ಬಿಟ್ಟು ಅದು ಇದು ಹುಸಿ ತಿನ್ನಕ್ಕಿಲ್ಲ, ಅಂಗಡಿ ತಿಂದಿನಿ ಬರೀ ಅದು ಇದು ತಿಂತಾನೆ ನಿಂತ್ಕೊತದೆ. ಅವನಿಗೆ ಊರಿಗಿಂತ ಇಲ್ಲೇ ಇದ್ರೆ ಸರಿ ಕಣವ, ಇಲ್ಲಾಂದ್ರೆ ಅಣ್ಣನ ಜೊತೆ ಅಪ್ಪ ಜೊತೆ ಅಮ್ಮನ ಜೊತೆ ಎಲ್ಲ ಕಾಲ ಕಳ್ಕೊಂಡಿರ್ಬೋದು. ಅಲ್ಲಿ ನಾನು ಒಬ್ಬಳೇ ಅಲ್ವಾ, ಇಲ್ಲೇ ಹುಸಿ ಖುಷಿಯಾಗಿರಕ್ಕಿಲ್ಲ ಅವನು.
ಹಂಗೆ ತಕೋ ಕಳ್ ನನ್ನ ಮಗ. ಬೀದಿ ಬಸವ ಬೀದಿ ಬಸವ. ನಿಮ್ಮ ಅಪ್ಪ ಏನಾರು ಅಂಗಡಿ ಅಂಗಡಿಗೆ ಹೋಗಕ್ಕೆ ನಿಂತ್ಕೊಬಿಟ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಿಂತ್ಕೊತಾನಲ್ಲ ನೋಡು. ಎಂತ ಬೀದಿ ಬಸವ ನನ್ನ ಹಾಡ್ಕಾಳ ಇವನು. ಅದ ಬಾರ್ ದಿವಸ ಆಗ್ಬಿಟ್ಟಿತ್ತಲ್ಲ ಬಂದ್ಬಿಟ್ಟು ನಾವು ಉಳ್ಕೊ ಹೋಗುವಂತೆ, ಒಂದು ತಿಂಗಳು ಉಳ್ಕೊ ಹೋಗುವೆ. ಏನು ಮಾಡಿ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲವೇ ಯಾರೂ ಇಲ್ಲ. ನೀನು ನಿಮ್ಮ ಚಿಕ್ಕತೆ, ನಿನ್ನ ಗಂಡ, ನಿಮ್ಮ ಮಾವ. ನಿಮ್ಮ ಚಿಕ್ಕತೆ ಏನೋ ಅಡುಗೆ ಮಾಡ್ಕೊಂಡ್ರೆ ನವೀನ ಉಣ್ತಾನಂತೆ, ಏನು ಅಡುಗೆಗೆ ಏನೋ ತಲೆ ಕೆಡ್ಸ್ಕೋಬೇಕಾ, ಮಾಡಿ ಮಾಡ್ಕೊಡ್ಲಂತೆ ಇಲ್ವಾ? ಒಂದು ತಿಂಗಳು ಹೆಂಗೋ ಓಟ್ಕಿಟ್ಲೆ ತಿನ್ಕೊಂಡಿರ್ಲಿ, ಇರು ಹೋಗುವೆ. ಒಂದು ತಿಂಗಳು ಅಚ್ಚುಕಟ್ಟಾಗಿ ಇದ್ಬಿಡು ಉಣ್ಕೊಂಡು ತಿನ್ಕೊಂಡು ಹೋಗುವೆ. ಅದಕ್ಕೆ ಹಿಂಗೆ ಸೊರ್ಗೋಗಿದ್ದಿ, ಭಾರಿ ಸಣ್ಣ ಆಗ್ಬಿಟ್ಟಿದಿ, ಯಾಕೆ ಉಣ್ಣಕ್ಕೆ ತಿನ್ನಕ್ಕಿಲ್ವಾ?
ಓ ಸಣ್ಣ ಆಗಿದ್ದಾನೆ ನವೀನ ನಂಗೆ ಅಂತಿದ್ದೆ ಸಣ್ಣ ಬಿಟ್ಟಿದ್ದಿಲ್ಲ ಅಂತ. ಅಲ್ಲ ಉಣ್ಣೋದು ಉಣ್ತಾನೆ, ತಿನ್ನ ತಿಂತಾನೆ, ಏನಕ್ಕೆ ಕಣ್ಣಲ್ಲ ಬಿಡು. ಇಲ್ಲಿಗೆ ಬಂದಿನಲ್ಲ, ತಿನ್ಕ ತಿನ್ಕ ಕೂತ್ಕೊಳ್ಳೋದು. ಅಲ್ಲೇನು ಕೆಲಸ ಮಾಡ್ಬೇಕಾಯ್ತು, ಇಲ್ಲಿ ಏನು ಮಾಡಂಗಿಲ್ವಲ್ಲ.
ಮಾಡ್ಬೇಡಕಂತ ತಕೋ, ನಾವಿಲ್ವ, ನಾವು ಮಾಡ್ಕತೀವಂತೆ. ನಿನ್ನೆ ಕೆಲಸ ಮಾಡು ಅಂದವರು ಮಾಡ್ಬೇಡ. ಇನ್ನೇನು ನವೀನ, ಸಾಲ ಗಿಡ ಎಲ್ಲ ತೀರೋಯ್ತಾ?
ಹ್ಞೂ, ಇನ್ನೂ ಸೇದೆ ಇನ್ನೊಂದು ಸ್ವಲ್ಪ ಅದೇ ಅಷ್ಟೇ, ತೀರಿದ್ರೆ ಮುಗೀತು.
ಅದ್ಲಕನ್ ಪರತಿ ಮಗ ಹುಟ್ಟಾಗಿಂದ ಮುಂಚೆಗ್ದೆ ಯಾವ ಸ್ವಲ್ಪ ಅದೇ ಒಂದು ಸ್ವಲ್ಪ ಅದೇ ಅಂದವಳು. ಹಾ, ಇನ್ನೂ ಎಷ್ಟಿದದು ಸಾಲ? ಒಸಿ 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 ಅನ್ಕೊಂಡು ಇನ್ನೂ ಅದೇ ಅದೇ ಅಂತ ಇರ್ತಿದ್ಯಲ್ಲ.
ಓ ನೀನು ಚೆನ್ನಾಗಿ ಮಾತಾಡ್ತಿದ್ದಿ ಕಣವ. ಅವ್ನಿಗೆ ಲಕ್ಷ ಗಟ್ಟಲೆ ಸಂಬಳ ಬಂದದ ನವೀನನ್ಗೆ. ಬರೋದು ನೋಡ್ರಿ ಒಂದು ಅಷ್ಟು ಸಂಬಳ, ಅದರಲ್ಲೇ ಬಡ್ಡಿ ಕಟ್ಟಿ ಓಸಿ ಸಾಲ ದುಡ್ಡು ಕೊಟ್ಟು ಸಾಲ ತೀರ್ಸ್ಕೊಂಡು ಇನ್ನೂ ಲೋನ್ ಪನ್ ಕಟ್ಕೊಂಡು ಮನೆ ಖರ್ಚು ಅಪ್ಪ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಕೈಗೊಂದು ಪೈಸೆನೂ ಉಳಿಯಾಕಿಲ್ಲ. ಏನು ಲಕ್ಷ ರೂಪಾಯಿ ಲಕ್ಷ ಗಟ್ಟಲೆ ಬಂದದ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ತೀರ್ಸ್ಬಿಟ್ಟು ಆರಾಮಾಗಿ ಇದ್ಬಿಡೋದ ಅನ್ನೋಕ್ಕೆ. ಇನ್ನು ಅದೇ ನೊಸಿ ಅದೇ ನೊಸಿ ಆಗಿ ಮುಗಿದ್ರೆ ಮುಗೀತು.
ಮನೆಗಿನೇ ಕೆಲಸ ಇಡ್ಸೀವ್ರಿ? ಇಡ್ಸ್ತೀನಿ ಅಂತಿದ್ದಲ್ಲ, ಮನೆಗಿನೇ ಕಟ್ಟಬೇಕು ಅಂತಿದೆ.
ಹ್ಞೂ, ಈಗಿನ ಮನೆ ಬೋಗಿ ಅಲ್ವಾ, ಅದೇನು ಒಂದು ಐದು ಹದಿನೈದು ಹಚ್ಕೊ ಕೂತ್ಕೊಳಕ್ಕಾಗದ. ಅದಕ್ಕೆ ನವೀನ ಊರಲ್ಲಿ ಜಾಗ ಅದಲ್ಲ, ಅಲ್ಲಿ ಹಳೆ ಮನೆ ಅದಲ್ಲ, ಅದನ್ನ ಕಿತ್ತಾಕಿಸ್ಬಿಟ್ಟು ಅಲ್ಲೇ ಒಂದು ಮನೆ ಕಟ್ಸ್ಕೊಳ್ಳೋದ, ಹೊಸಿ ಸಾಲ ತಗೊಳ್ಳೋದ, ಇನ್ನೊಸಿ ಗೌರ್ಮೆಂಟದಲ್ಲಿ ಬರ್ದಾಕ್ಬಿಡೋದ, ಅದ್ರಲ್ಲಿ ಬಂದರೆ ಅದ್ರಲ್ಲಿ ಹೊಸಿ ಕಟ್ಕೊಂಡು ಹೆಂಗೋ ಮಾಡೋಕ್ಕಾಯ್ತದೆ ಅಂತ ಅಂತವನೇ. ಅದಕ್ಕೆ ನಾವು ಅದನ್ನ ಅದೇ ಯೋಚನೆ ದೀವಿ, ಮನೆ ಕಟ್ಟದ ಒಂದು ಒಂದು ಸುಮಾರಾಗಿರೋದು ಕಟ್ಕೊಳ್ಳೋದ ಅಂತವ, ಒಂದು ಚಿಕ್ಕದಾಗಿ ಆರ್ ಸಿ ಸಿ ಕಟ್ಕೊಳ್ಳೋದ ಅಂತ.
ಅಲ್ಲಕನ್ ಪರತಿ, ಆರ್ ಸಿ ಸಿ ಏನು ಮಾಡಕ್ಕೆ? ಸಾಲ ಓದ್ಕೊಳಕ? ನೆಲ ನೆಲನವೇ ಬಂದೋಬಸ್ತಿರಿ ಬಿಗಿಯಾಗಿ ಕಟ್ಕೊಳ್ಳಿ. ಮೇಲಿಗ ಸದ್ಯಕ್ಕೆ ಸೀಟ್ ಹಾಕೊಳ್ಳಿ. ಕಾಸು ಗೀಸ ಆದಾಗ ಬೇಕಾದ್ರೆ ನೀವು ಮೆತ್ತ ಆರ್ ಸಿ ಸಿ ತಟ್ಕೊಳ್ಳಿ ಇವ್ರಂತೆ. ಈ ಕಾಸು ಎಲ್ಲಿರೋದು ಎಲ್ಲರಷ್ಟು ಮಾಡ್ಕೊಳಕ್ಕೆ ಸಾಲ ಸಾಲ ಮಾಡ್ಕೊಂಡು ದೊಡ್ಡ ಮನೆ ಕಟ್ಕೊಂಡು ಕೂತ್ಕೊಂಡಿರ, ಸುಮಾರಾಗಿ ಮಾಡ್ಕೊಳ್ಳಿ.
ಏ ಹಂಗಲ್ಲ ಕಣವ, ಸದ್ಯಕ್ಕೆ ಇರಕ್ಕೀಗ ಮನೆ ಅದೇ ಬೋಗ್ಯದು ಅಲ್ಲ ಕಟ್ಟೋದು ಕಟ್ತಾವ, ಹೆಚ್ಚು ಕಟ್ಟಾಗರು ಕಟ್ಟದ ಅಂತ. ಹೊಸ ಹೊಸ ಕೆಲಸನ ಇಡ್ಸ್ಕೊತೀವಿ, ಎಲ್ಲನೂ ಒಂದೇ ಸಲ ಮಾಡೋಕ್ಕಿಲ್ಲ, ಕಾಸದಂಗೆ ಕಾಸದಂಗೆ ಮಾಡ್ಕೊತೀವಿ.
ಏನಾರು ಮಾಡಿ ಏನೋ ಸಾಲ ಸೋಲ ಮಾಡ್ಕೊಳಕ್ ಹೋಗ್ಬೇಡಿ ಅಷ್ಟೇ. ಜಾಸ್ತಿ ಅದ್ದೂರಿಯಾಗಿ ಏನು ಮಾಡಕ್ ಹೋಗ್ಬೇಡಿ, ಎಷ್ಟಾದಷ್ಟು ಮಾಡ್ಕೊಳ್ಳಿ, ತೀರ್ಸಂಗೆ ಮಾಡ್ಕೊಳ್ಳಿ ಸಾಲ್ವ. ಮನೆಗಿನೇ ಕಟ್ಟಗಂಟ ಹುಸಿ ನಿನ್ನ ಗಂಡನ ಕೈಲಿ ಏನಾರು ವಾರಗಿರಿ ತೆಗೆಸ್ಕೊಳ್ಳುವೆ ಕಿವಿಗೆ ಕಳಕ್ಕೆ. ನಂಗೆ ಕಿವಿಗಿಲ್ದಾನೆ ಹಂಗೆ ಇದೆಯಲ್ಲ, ಏನಾದ ಒಂದ್ ಜೊತೆ ಇಲ್ವಲ್ಲ?
ನವೀನ ಕೂಡ್ಲಿತ್ತಲ್ಲ, ಅದು ಕೆಟ್ಟೋಗ್ಬಿಟ್ಟಿತ್ತು, ಕಾಸಿತ್ತಿತ್ತಿಲ್ಲ, ಕೆಲಸಕ್ಕೆಲ್ಲ ಹೋಗೋಕೆ ಹಿಂಸೆ ಆಯ್ತಿತ್ತಲ್ಲ, ಅದಕ್ಕೆ ಕೊಟ್ಬಿಟ್ಟೆ. ಅವನೇನು ಬೇಡ ಅಂತಿದ್ದ.
ಹ್ಞೂ, ಕೊಟ್ಬಿಟ್ಟು ನಿಂತ್ಕೊ, ಕಿವಿಗೂ ಇಲ್ಲ ಮೂಗೂ ಇಲ್ಲ, ಬುಂಡು ಬುಂಡಂಗೆ ನಿಂತ್ಕೊ ನೀನು. ಪಾಠ ಮಾಡ್ಕೊ ಪಾಠ ಮಾಡ್ಕೊ ಕೊಟ್ಟಿ ಕೊಟ್ಟಿ ನೀನು.
ಏ ಇಲ್ಲ ಇಲ್ಲ, ಈಗ ಬಿಡಿಸ್ಕೊಟ್ಟನಂತೆ, ಈ ತಿಂಗಳು ಸಂಬಳ ಬರ್ತದಲ್ಲ ಆಗ ಬಿಡಿಸ್ಕೊಡ್ತೀನಿ ಅಂದವನೇ. ಅದೇ ಹೇಳ್ಬಿಟ್ಟು ಕೊಟ್ಟಿದ್ದು, ಗ್ಯಾರಂಟಿ ಬಿಡಿಸ್ಕೊಡು ನೀನು ಅಂದ್ಬಿಟ್ಟು ಬಿಡಿಸ್ಕೊಡ್ತಾನಂತ ತಗವ. ನವೀನಾಗ ಮಾಡಕ್ಕಿಲ್ಲ ಕತೆ.
ಪಾರತಿ ಕೂತಿರು, ನಿಮ್ಮಪ್ಪ ಕರಿ ಹುಲ್ಲಾಕು ಅಂದ್ಬಿಟ್ಟು ಹೋಯ್ತು, ಮರ್ತೇ ಬಿಟ್ಟಿವಿ ನೀನು ನೋಡು. ಹುಲ್ಲು ಹಾಕೊಂಡು ಬರ್ತೀನಿ, ಹಂಗೆ ಕೂತಿರು. ಕರಿ ನೀರು ಕೊಡಿಸ್ಬಿಟ್ಟು ಹುಲ್ಲು ಹಾಕೊಂಡು ಬರ್ತೀನಿ.
ಅವ ನಾನು ಹಾಕೊಂಡು ಬರ್ತೀನಿ, ಬಾ ಕೂತಿರು.
ಇಲ್ಲ ಕತೆ, ನೀನು ಕೂತಿರು, ನಾನು ಹೋಗಿದ್ದು ಬರ್ತೀನಂತೆ.
ಅಪ್ಪನಟ್ಟಿಗೆ ಬಂದರೆ ಏನೋ ಒಂಥರ ನೆಮ್ಮದಿ. ಅಲ್ಲಿ ಅದೇ ಕೆಲಸ, ಅದೇ ಬದುಕು, ಅದೇ ಬೆಳಗು, ತೊಳಿ, ಒಗಿ, ಗುಡ್ಸು, ಒರ್ಸು, ಮಗಿನ ತಿಕ್ಕ ಮುಖ ತೊಳಿ, ಇದೇ ಆಗ್ಬಿಟ್ಟಿತ್ತು. ಇಲ್ಲಿಗೆ ಬಂದಮೇಲೆ ಹೊಸಿ ಸಮಾಧಾನ ಆಯಿತು. ಆಮೇಲೆ ಕೆಲಸನೂ ಇಲ್ಲ, ಆರಾಮಾಗಿ ಒಂದಷ್ಟು ದಿವಸ ಕಾಲ ಕಳ್ಕೊಂಡು ಹೋಗ್ಬೋದು. ಏನೋ ಒಂಥರ ಸಮಾಧಾನ ನೆಮ್ಮದಿ ಇಲ್ಲಿಗೆ ಬಂದರೆ. ಒಂದೊಂದು ಇನ್ನೊಂದ್ಸಲಿ ಒಂದು ಮೂರು ಮೂರು ತಿಂಗಳಿಗೆ ಒಂದೊಂದ್ಸಲ ಬಂದು ಹೋಯ್ತೀನಿ. ಸುಮ್ಮನೆ ಒಂದು ಆರು ತಿಂಗಳು ಒಂದು ಹಂಗೆ ಆಗೋಯ್ತದೆ ಇಲ್ಲಿ ಬರೋದು. ಕರೆಕ್ಟಾಗಿ ಒಂದು ಎರಡು ಮೂರು ತಿಂಗಳು ಒಂದ್ಸಲ ಬಂದು ಹೋಯ್ತೀನಿ ತಾಳು, ಹೊಸ ನೆಮ್ಮದಿ ಆಯ್ತದೆ. ಇನ್ನೇನು ಏನೋ ಮಗ ಸ್ಕೂಲ್ಗೆ ಹೊಂಟೋದ್ರೆ, ಈ ಸ್ಕೂಲ್ಗೆ ಹೊಂಟೋದಂಗಾದ್ರೆ ಏನೋ ಅವನ ಸ್ಕೂಲು ಅದು ಇದು ಅನ್ಕೊಂಡು ಬರೋಕ್ಕೆ ಆಯ್ಕಿಲ್ಲ. ಈಗಲೇ ಬಂದ್ಬಿಟ್ಟು ಒಂದಷ್ಟು ದಿವಸ ಆಸೆ ತೀರ್ಸ್ಕೊ ಹೋಯ್ತೀನಿ. ಟ್ರೈನ್ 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 ಟ್ರೈನ್. ನವೀನ ಫೋನ್ ಮಾಡಿದ್ದಾನೇನೋ ಅಲ್ಲ, ಇವತ್ತು ನವೀನ ಫೋನೇ ಮಾಡಿಲ್ವಲ್ಲ, ದಿನ ಫೋನ್ ಮಾಡ್ತಿದ್ದೆ, ಒತ್ತರ ಒಂದ್ಸಲ ಮಾಡಿದೆ, ಏನು ನಾಷ್ಟ ಮಾಡ್ದೋ ಇಲ್ವೋ ಅಂತ ಕೇಳಲೇ ಇಲ್ಲ. ಅಯ್ಯೋ ಇಲ್ಲೇ ಮಾತಿ ತಗೊಂಡು ಕತೆ ಹಾಕೊಂಡು ಕುತ್ಕೊಂಡೆ ಬಿಟ್ನಲ್ಲ ನಾನು, ತಗೊಂಡು ನೋಡ್ತೀನಿ. ಟ್ರೈನ್ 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 ಟ್ರೈನ್. ಏನು ಒಂದೇ ಸಮಯ ಹಚ್ಕತೆ ಆಗ್ತದಲ್ಲ. ಹಲೋ, ಏನ್ ನವೀನ, ಏನು ಮಾಡ್ತಾಯಿದ್ದಿ ಅನ್ಕಂಡೆ ನವೀನನೇ ಫೋನ್ ಮಾಡಿರ್ತಾನೆ ಅನ್ಬಿಟ್ಟು. ಏನು ಮಾಡ್ತಾಯಿದ್ದಿ ನವೀನ, ಚೆನ್ನಾಗಿದೀಯಾ? ಊಟ ಏನು ಮಾಡ್ದೆ ನೀನು?
ಏನು ಬರತ್ತೆ ಊರ್ಗೊಂಟಂದ್ರೆ ಏನು ಫೋನ್ ಇಲ್ಲ ಏನೂ ಇಲ್ಲ ನಾನು.
ಏ ನೀನೇ ಮಾಡಿದ್ದಲ್ಲ ಒತ್ತಾರೆ, ಆಮ್ಯಾಗ ಮಧ್ಯಾಹ್ನಕ್ಕೆ ಮಾಡೋದ ಊಟದೊತ್ತಿಗೆ ಅಂತ ಸುಮ್ಮನೆ ಅದಕ್ಕೆ ನವೀನ.
ನನ್ನ ಮಗ ಏನು ಮಾಡ್ತಿದ್ದನು?
ಅಯ್ಯ ಅವನೇನು ಮಾಡೋನು, ಮನೇಲಿ ಯಾರ ಜೊತೆ ಸಿಗ್ತದ ಅವ್ರ ಜೊತೆಗೆ ಅಂಗಡಿ ತಿರ್ಕೊಂಡು ನಿಂತವನೆ. ಅವ್ರು ಇವ್ರು ಅನ್ನಕ್ಕಿಲ್ಲ, ಯಾರೋಗ್ಲಿ ಕೈ ಮೇಲ್ ಮಾಡ್ಕೊಂಡು ನಿಂತ್ಕೊತಾನೆ, ಎತ್ಕೊಂಡು ಹೋಗ್ಲಿ ಅಂಗಡಿಗೆ ಅಂಗಡಿಗೆ ಅನ್ಬಿಟ್ಟು.
ಪಾರತಿ, ನಂದಿನಿ ಬಂದವಳೆ.
ಏನು ನವೀನ, ಏನು ಮಾತಾಡ್ತಿದ್ದಿ? ಏನು ತಮಾಷೆ ಮಾಡ್ತಿದ್ದೀಯಾ?
ಏ ನಾನೇನು ಮಾಡಕ್ಕೆ ತಮಾಷೆ ಮಾಡಾನೆ, ನಿಜವಾಗ್ಲೂ ನಂದಿನಿ ಫೋನ್ ಮಾಡಿಲ್ವಾ?
ಫೋನಾ? ಇಲ್ವಲ್ಲ, ನಾನು ರಾತ್ರಿ ಮಾಡಿದ್ದು ಫೋನಾ, ಇವತ್ತು ಮಾಡೇ ಇಲ್ಲ ನಾನು.
ನಂದಿನಿ ಬಂದವಳೆ, ಬಂದ್ಬಿಟ್ಟು ಇಲ್ಲೇ ಅವಳೆ, ಇಲ್ಲೇ ಬಾಣ್ತನ ಮುಗಿಸ್ಕೊ ಓದಳಂತೆ.
ಮತ್ತೆ ಇಲ್ಲಿಗೆ ಬರೋಕಿಲ್ಲ, ಅಲ್ಲೇ ಬಾಣ್ತನ ಮಾಡಿಸ್ಕೊತೀನಿ ಅಂತ ಅಂತಿದ್ಲು. ಅತ್ತೆನೂ ಹಂಗೆ ಅಂತಿತ್ತು, ಅಲ್ಲೇ ಮಾಡ್ತೇನೆ, ಇಲ್ಲಿ ಕರ್ಕ ಬರೋಕಿಲ್ಲ, ಈಗ ಇಲ್ಲಿ ಕರ್ಕೊಂಬಂದು ಏನು ಮಾಡಣೆ, ಇಂಥ ಮನೆಗೆ ಅಲ್ಲ ಅರಮನೆ ಹಂಗದ ಅಲ್ಲೇ ಮಾಡ್ತೀನಿ ಅಂತ ಅಂತಿತ್ತು ನಿಮ್ಮವ್ವ. ಈಗೇನು ಮಾಡಕ್ಕೆ ಕರ್ಕ ಬಂದಿದ್ದು ಇದೇ ಮನೆಗೆ?
ಏ ಸುಮ್ಮನಿರು, ಹಂಗನ್ ಬೇಡ, ಅಲ್ಲ ಹಂಗನ್ಗಿನ್ಬಿಟ್ಟು ಆಮೇಲೆ ಬೇಜಾರು ಮಾಡ್ಕೊಂಡಳು ನಂದಿನಿ. ಅದಕ್ಕೆ ನೀನು ಉಳ್ಕತೀನಿ ಒಂದು ಹದಿನೈದು ದಿವಸ ಅಲ್ಲೇ ಉಳ್ಕತೀನಿ, ಸುಮಾರು ದಿವಸ ಗಂಟ ಬರೋಕಿಲ್ಲ ಸದ್ಯಕ್ಕೆ ಅಂದಲ್ಲ. ಆಮೇಲೆ ಹೋಗುವಂತೆ ಬಾ, ಅವ್ವ ಏನಾದ್ರು ಬೇಜಾರು ಮಾಡ್ಕೊತದೆ, ನಂದಿನಿ ಏನಾದ್ರು ಬೇಜಾರು ಮಾಡ್ಕೊತಾಳೆ, ಅವಳು ಬಸ್ ಇದ್ದಂಗೆ ಆಯ್ತದೆ, ಜೊತೆಗೆ ಅಡುಗೆ ಪಡುಗೆ ಏನಾದ್ರು ಮಾಡ್ಕೊಟ್ಟಂಗೆ ಆಯ್ತದೆ, ಬಾ ಪಾರತಿ ಆಮೇಲೆ ಹೋಗುವಂತೆ. ಬೇಕಾದ್ರೆ ಇನ್ನೊಂದು ಎರಡು ಮೂರು ದಿವಸ ಇದ್ಬಿಟ್ಟು ಬಂದ್ಬಿಡು, ಜಾಸ್ತಿ ದಿವಸ ಉಳ್ಕೋಬೇಡ, ಆಮೇಲೆ ಹೋಗುವಂತೆ. ಒಂದು ನಾಲ್ಕೈದು ತಿಂಗಳು ಮಾಡ್ಸ್ಕೊ ಓದಾಳಂತೆ ಆ ಬಾಣ್ತನವ.
ಅಲ್ಲಕ್ಕ ನವೀನ, ಅಲ್ಲ ಒಂದು ಹದಿನೈದು ದಿವಸ ಉಳ್ಕೊಂಡ್ಬಿಟ್ಟು ಆಸೆ ಉಡ್ಸ್ಬಿಟ್ಟು ಕಳಿಸ್ಬಿಟ್ಟು ನೀನು ಈಗ ನೋಡಿದ್ರೆ ಬಾ ಅಂತ ಕರಿತಿದ್ದಿಲ್ಲ ನೀನು. ಏ ನಂಗೆ ಬೇಜಾರಾಯ್ತದ ನವೀನ ನಿಂಗೆ ಆಡಿದ್ರೆ.
ಏ ಬೇಜಾರು ಮಾಡ್ಕೊಬೇಡ ಪಾರತಿ, ನೀನು ಬೇಜಾರು ಮಾಡ್ಕೊಬೇಡ. ಏ ಬಾ, ಆಮೇಲೆ ಏನಾರು ಉಣ್ಕೊಳಕಿಲ್ವ, ಏನಾದ್ರು ನಂದಿನಿ ಏನಾರು ಉಣ್ಕೊತಾಳೆ ಬಾ. ಅಡ್ಗೆ ಮಾಡ್ಕೊಡು, ನೀನು ಇನ್ನೇನು ಕೆಲಸ ಮಾಡು ಅಂದರು ಹೊಸ ಅಡ್ಗೆ ಮಾಡ್ಕೊಡು ಅಷ್ಟೇ.
ಅಲ್ಲಕ್ಕ ನವೀನ, ನಿಮ್ಗೇನು ಚೂರು ಗೊತ್ತಾಯ್ತಿಲ್ವಾ? ನಾನು ಮೊನ್ನೆ ದಿವಸ ತಾನೇ ಇಲ್ಲಿಗೆ ಬಂದೀನಿ, ಏನು ಭಾರಿ ದಿನ ಆಗಿದ್ದದ ಇಲ್ಲಿಗೆ ಬಂದು, ಆಲಯ ಬಾ ಅಂತ ಕರಿತಿದ್ಯಲ್ಲ ನೀನು.
ಅಲ್ಲ ನನಗೇನು ಗೊತ್ತಿತ್ತು ನಂದಿನಿ ಬರ್ತಾಳೆ ಅಂತ, ಅಲ್ಲೇ ಇರ್ತಾಳೆ ಅಂತ ಅನ್ಕೊಂಡೆ ನಾನು. ಈಗ ಬಂದವಳಲ್ಲ, ಒಂದು ಮೂರು ನಾಲ್ಕು ತಿಂಗಳು ಇದ್ಬಿಟ್ಟು ಹೊಂಟೋದಾಳಂತೆ ಬಾ, ಜಾಸ್ತಿ ದಿನ ಏನು ಇರೋಕ್ಕಿಲ್ಲ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ರಿಲೇಟಿವ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.